ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅಲ್ವಾ ಈ ಗೌರಿ ಹೂವು. ಸ್ನೇಹಿತರೆ, ನಮ್ಮ ಮಲೆನಾಡಲ್ಲಿ ವರ್ಷಕ್ಕೊಮ್ಮೆ ಬಿಡುವ ಈ ಗೌರಿ ಹೂವು ನೋಡಿದ ಕೂಡಲೇ ನಮಗೆಲ್ಲ ಗೌರಿ ಹಬ್ಬ ನೆನಪಾಗುತ್ತೆ. ಗೌರಿ ಹಬ್ಬ ಬಂದೇ ಬಿಡ್ತಾ ಅಂತ ಹೇಳಿ ಕ್ಯಾಲೆಂಡರ್ನಲ್ಲಿ ಡೇಟ್ ನೋಡ್ತೀವಿ. ನಾವು ಮರೆತರೂ ಪ್ರಕೃತಿ ಮಾತ್ರ ತನ್ನ ಕೆಲಸವನ್ನು ಎಷ್ಟು ಪರ್ಫೆಕ್ಟಾಗಿ ಮಾಡುತ್ತೆ ಅಲ್ವಾ. ನಮ್ಮ ಈ ಪಶ್ಚಿಮ ಘಟ್ಟ ಕಣ್ಣಿಗೆ ಕಾಣ್ತಕ್ಕಂಥ ಸ್ವರ್ಗ ಇದು. ಇದರ ಸೆರಗಲ್ಲಿ ಇಂತಹ ಸಾವಿರಾರು ಬಗೆಯ ಹೂಗಳಿವೆ. ಗೌರಿ ಹಬ್ಬದಲ್ಲಿ ಗೌರಿ ಹೂವು, ಮಾರಿ ಹಬ್ಬದಲ್ಲಿ ಮಾರಿ ಹೂವು, ಮಾಳದ ಪಕ್ಷದ ಸಮಯದಲ್ಲಿ ಮಾಳದ ಹೂವು, ಹುರಕ್ಕಿ ಹೂವು, ಪಟ್ಲದ ಕಾಯಿ. ಹಿರಿಯರನ್ನು ಕೇಳಿದರೆ ಇನ್ನೂ ಸಾಕಷ್ಟು ಹೆಸರು ಹೇಳ್ತಾರೆ. ಅದೇ ರೀತಿ ಔಷಧೀಯ ಸಸ್ಯ ಸಂಕುಲ ಸಹ ಹೇರಳವಾಗಿದೆ. ಈಗ ಈ ಗೌರಿ ಹೂವಿನ ವಿಚಾರಕ್ಕೆ ಬಂದರೆ, ಈ ಹೂವಿನ ವೈಜ್ಞಾನಿಕ ಹೆಸರು ಗ್ಲೋರಿಯಸ್ ಸುಪರ್ಬಾ. ಈ ಹೂವು ಹಸಿರು, ಹಳದಿ, ಕೆಂಪು ಮೂರು ಬಣ್ಣಗಳಿಂದ ಕಂಗೊಳಿಸ್ತಾ ಇದೆ ನೋಡಿ. ಈ ಹೂವಿನ ಎಸಳುಗಳು ಬೆಂಕಿಯ ಕೆನ್ನಾಲ್ಗೆಯಂತೆ ಕಾಣೋದ್ರಿಂದ ಇದಕ್ಕೆ ಅಗ್ನಿಶಿಖೆ ಎಂಬ ಮತ್ತೊಂದು ಹೆಸರು ಕೂಡ ಇದೆ ಅಂತ ಹೇಳ್ತಾರೆ. ಅದೇ ರೀತಿ ಈ ಸೌತ್ ಕೇಂದ್ರ ಕಡೆ ಹೋಗ್ತಾ ಹೋದರೆ ಹುಲಿಯ ಉಗುರುಗಳನ್ನು ಹೋಲೋದ್ರಿಂದ ಹುಲಿ ಪಂಜ ಎಂದು ಕರಿತೀವಿ ಅಂತ ಹೇಳ್ತಾರೆ. ನಮ್ಮ ಮಲೆನಾಡು ಭಾಗದಲ್ಲಿ ಸಹಜವಾಗಿ ಎಲ್ಲರೂ ಗೌರಿ ಹೂವು ಅಂತಲೇ ಕರೀತಾರೆ. ಇದಕ್ಕೆ ಆಯುರ್ವೇದ ಔಷಧಿ ತಯಾರಿಕೆಯಲ್ಲಿ ವಿಶೇಷ ಸ್ಥಾನ ಇದೆ ಅಂತ ಹೇಳ್ತಾರೆ. ಗೌರಿ ಹಬ್ಬದಲ್ಲಂತೂ ಗೌರಿ ಪೂಜೆ ಮಾಡಿ ತಗೊಬರ್ಬೇಕಾದ್ರೆ ಗೌರಿಗೆ ಹೂವನ್ನು ಇಟ್ಟು ತಗೊಬರ್ತಾರೆ ಪ್ರತಿಯೊಬ್ಬರು ಕೂಡ. ಬಾಗರಹಳ್ಳಿ ಪ್ರಗತಿಪರ ಕೃಷಿಕರಾಗಿರ್ತಕ್ಕಂತಹ BR Lokesh ಅವರಿದ್ದಾರೆ. ಅವರು ಅವರ ಮನೆಯ ಸುತ್ತಮುತ್ತ ಈ ಗೌರಿ ಹೂಗಳನ್ನು ನಾವು ಕ್ಯಾಪ್ಚರ್ ಮಾಡಿದ್ದೀವಿ. ಇದ್ರ ಬಗ್ಗೆ ಅವರು ಎರಡು ಮಾತಾಡ್ತಾರೆ.
ಇದು ಗೌರಿ ಹೂವು ಅಂತ ಮಲೆನಾಡು ಭಾಗದಲ್ಲಿ ಹೇಳ್ತಾರೆ. ಇದು ಈ ಆಗಸ್ಟು ಮತ್ತು ಸೆಪ್ಟೆಂಬರ್ ತಿಂಗಳು ಗೌರಿ ಹಬ್ಬದ ಟೈಮಲ್ಲಿ ಮಾತ್ರ ಸಿಗೋದು ಇದು ನೋಡೋಕ್ಕೆ ನಿಮಗೆ. ಇದರ ವಿಶೇಷತೆ ಏನಂದರೆ, ಮಲೆನಾಡಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಅತಿ ಮುಖ್ಯವಾದ ಹೂವು ಇದು. ಇದನ್ನು ಎಲ್ಲ ಇದರಲ್ಲೂ ಬೆಳೀತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಇದರ ಗೆಡ್ಡೆನ ಕಂಪ್ನಿಯವರು ಔಷಧಿಗೆ ಉಪಯೋಗಿಸ್ತೀವಿ ಅಂತ ಸುಳ್ಳು ಹೇಳಿ ಕಿತ್ತು ಕಿತ್ತು ಇದು ನಶಿಸಿ ಹೋಗುವ ಸಮಯ ಅಂಚಿನಲ್ಲಿದೆ. ಸೊ ಇಂಥವನ್ನೆಲ್ಲ ನಾವು ತುಂಬ ಇದಾಗಿ ಸ್ಪೇಸ್ ಇದಕ್ಕೆ ಕಾಪಾಡ್ಕೊ ಬಂದರೆ ನೆಕ್ಸ್ಟ್ ಇನ್ನು ಪೀಳಿಗೆಗೆ ತೋರಿಸ್ಬೋದು. ಯಾಕೆಂದರೆ ಈ ಹೂವು ಗೌರಿ ಹೂವು ಅಂದರೆ ಏನು ಅಂತ ಕೇಳೋಂಥ ಮಟ್ಟಕ್ಕೆ ಬಂದಿದ್ದಾವೆ ಮಕ್ಕಳು. ಸೊ ಇಂಗ್ಲೀಷಲ್ಲಿ ಇದನ್ನು ಬಟಾನಿಕಲ್ ನೇಮ್ ಇದಕ್ಕೆ ಗ್ಲೋರಿಯೋಸ ಸೂಪರ್ಬಾ ಅಂತ ಕರೀತಾರೆ. ಇದನ್ನು ಮುಂದೆ ಮುಂದೆ ನಿಮ್ಮ ಮಕ್ಕಳು ಕ್ಲಾಸಿಗೆ ಹೋಗ್ತಾ ಇದ್ದಾಗ ಲ್ಯಾಬ್ನಲ್ಲಿ ಸಹ ಉಪಯೋಗಿಸಿ ಇದ್ರ ಬಗ್ಗೆ ತುಂಬ ಮಾಹಿತಿಯನ್ನು ಹೇಳ್ತಾರೆ. ಮತ್ತು ಕೇಳಿದಾಗ ಬರೀ ಚಿತ್ರದಲ್ಲಿ ನೋಡಬೇಕಾದಂಥ ಸ್ಥಿತಿಗೆ ಈಗ ನಾವು ಬರ್ತಾ ಇದೀವಿ. ಆದಷ್ಟು ಇದನ್ನು ತುಂಬ ಕಾಪಾಡ್ಕೊಳ್ಳೋಂಥ ವ್ಯವಸ್ಥೆನ ನೋಡಿ. ಬೇಸಿಗೆ ಟೈಮಲ್ಲಿ ತುಂಬ ಜನ ಇದನ್ನು ಕದ್ದು ಕೇಳೋಕ್ಕೆ ಬರ್ತಾ ಇರ್ತಾರೆ. ಗೆಡ್ಡೆನ ಕದ್ದು ಕಂಪ್ನಿಗಳ ಮೇಲೆ ಒಂದು 2000 ರೂಪಾಯಿ ಇರ್ಬೋದು ಕೆಜಿ ಇದಕ್ಕೆ.
ಹಾಂ.
ಒಂದು ಕೆಜಿ ಗೆಡ್ಡೆಗೆ ತುಂಬ ಕದ್ದು ಇಲ್ಲೆಲ್ಲ ತುಂಬ ಇತ್ತು. ಇತ್ತೀಚಿನ ಎಲ್ಲೆಲ್ಲೋ ಉಣೋದು ಕಾಡು ಒಳಗಡೆ ಇರೋದು ಮಾತ್ರ ಇದೆ.
ಯಾರು ಅದು ಕದ್ದು ಬಂದು ಅಗಿಯೋದೆಲ್ಲ?
ಇದು ಅತಿ ಹೆಚ್ಚು ಜನಗಳು ಗೊತ್ತಾಗಲ್ಲ, ಅವ್ರು ಯಾರೋ ಬಯಲುಸೀಮೆ ಕಡೆಯಿಂದ ಬರ್ತಾರೆ ಜನಗಳು, ಏನು ಮಾಡ್ತಾರೆ ಇದನ್ನು ಸುಮ್ಮನೆ ಕಾಡೋದು. ನಾವು 2-3 ಸಲ ಬರ್ಸಿ ಓಡಿಸಿರೋದು ಉಂಟು ಇವ್ರನ್ನ.
ಹಾಂ,
ಹಾಗಾಗಿ ಇದನ್ನು ಕಾಪಾಡ್ಕೊಳ್ಳೋದು ಒಳ್ಳೆಯದು ಅಂತ.
ಈ ಗೌರಿ ಗೆಡ್ಡೆನ ತಿಂದರೆ ಅದು ಪಾಯ್ಸನ್ ಅಲ್ವಾ ಅದು?
ಪಾಯ್ಸನ್ ಅಂತಲೇ ಹೇಳ್ತಾರೆ.
ಹಾಂ
ಅದನ್ನು ಏನಕ್ಕೆ ಪಾಯ್ಸನ್ ಅಲ್ಲ ಅಂತ ನಾವು ಕೇಳಿದಾಗ ಇದು ಔಷಧಿಗೆ ಅಂತ ಹೇಳಿ ತಗೋಗ್ತಾ ಇದ್ದಾಗ ನಾವು ಬೆರ್ಸಾಗಿ ಓಡಿಸಿರೋಂಥ ಸಮಯನೂ ಉಂಟು.
ಹಾಂ, ಇದರಿಂದ ಗೌರಿ ಹಬ್ಬ ಬಂದಾಗೆಲ್ಲ ಇದು ಹೂವು.
ಗೌರಿ ಹಬ್ಬಕ್ಕೆ ಬಂದಾಗ ಹೂವು, ಇದ್ರ ಹೂವು ತುಂಬ ಮುಖ್ಯ ಮಲೆನಾಡು ಭಾಗದಲ್ಲಿ. ಇದು ಗೌರಿ ಗಣೇಶ ಹಬ್ಬದಲ್ಲಿ ವಿಶೇಷವಾಗಿ ಮಲೆನಾಡು ಭಾಗದಲ್ಲಿ ಈ ಹೂವನ್ನ ದುಡ್ಡು ಕೊಟ್ಟು ಸಹ ತಗೋತಾರೆ, ವ್ಯಾಪಾರ ಮಾಡ್ತಾರೆ.
ಹಾಂ, ವಿಶೇಷವಾಗಿ ಮಲೆನಾಡು ಭಾಗದಲ್ಲಿ. ಹಾಂ,
ನೀವು ಸಂತೆ ದಿವಸ ನೋಡಿದ್ರೆ ಗೌರಿ ಹಬ್ಬದ ವಾರ.
ನಾನು ನೋಡಿ Sakleshpur ದ ಸಂತೆಯಲ್ಲೂ ಕೂಡ ಮಾರ್ತಾ ಇರ್ತಾರೆ ಈ ಗೌರಿ ಹಬ್ಬದ ಟೈಮಲ್ಲಲ್ವಾ?
ಹೌದು, ಈ ಹೂವು ಒಂದು ಹೂವಿಗೆ 5 ರೂಪಾಯಿ 10 ರೂಪಾಯಿವರೆಗೂ ಹೋಗುತ್ತೆ. ಇದು ಬರೀ ಒಂದು ಹೂವು, ಇದು ಒಂದೇ ಹೂವಿಗೆ 5ರಿಂದ 10 ರೂಪಾಯಿ ಆಗುತ್ತೆ ಹಬ್ಬದ ಸಂತೆ ದಿವಸ.
ಒಂದು ಹೂವಿಗೆ 5ರಿಂದ 10 ರೂಪಾಯಿ ಒಂದು ಹೂವಿಗೆ ಹೋಗ್ತಾ ಇದೆ. ಹಾಂ ಹಾಂ ಹಾಂ, ಅದೇ ನಾವು ಚಿಕ್ಕವರಿದ್ದಾಗ ತುಂಬ ನೀವು ಹೇಳ್ದಂಗೆ ಎಲ್ಲ ಕಡೆನೂ ಗೌರಿ ಹೂಗಳು ಬಿಡ್ತಾಯಿತ್ತು ಅಪರೂಪಕ್ಕೆ.
ಸಂತೆ ಇತ್ತು, ಈಗೆಲ್ಲೂ ಸಿಗಲ್ಲ, ಈಗೆಲ್ಲೂ ಅಪರೂಪಕ್ಕೆ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ.
ಹ್ಞೂ, ಅಲ್ಲ ನಿಜವಾಗ್ಲೂ.
ಇದೇ ವಿಶೇಷ ಸಿಕ್ಕಿರೋದು ನೋಡಿ,
ಮತ್ತು ಆ ಹೂವಿನ ಇದು ಕೂಡ ಕಲರ್ ಕೂಡ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ.
ಆ ಮೊಗ್ಗು ನೋಡಿ, ಮೊಗ್ಗು ಗ್ರೀನ್ ಇರ್ತದೆ, ಅದು ಮತ್ತೆ ಯೆಲ್ಲೋಯಿಶ್ ಆಗ್ತಾ ಬರ್ತದೆ, ಲಾಸ್ಟಿಗೆ ಅದು ಕಂಪ್ಲೀಟ್ ರೆಡ್ ಆಗ್ತಾ ಹೋಗುತ್ತೆ. ತುಂಬ ವಿಶೇಷ ಇದೆ ಹೂವಿನ. Thank you Lokesh ಅವರೇ.